ಮದುವೆ ಒಂದು ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ಭಾವನಾತ್ಮಕ ಬದಲಾವಣೆ. ಇದು ಹೆಣ್ಣು ಮಕ್ಕಳ ಜೀವನದಲ್ಲಿ ತಿರುವು ತರುತ್ತದೆ. ಆದರೆ ಈ ಮಹತ್ವದ ಹೆಜ್ಜೆ ಇಡುವ ಮೊದಲು ಕೆಲವೊಂದು ಪ್ರಮುಖ ವಿಷಯಗಳನ್ನು ತಿಳಿದಿರುವುದು ಅವಶ್ಯಕ. ಈ ವಿಡಿಯೋದಲ್ಲಿ ನಾವು ಹೆಣ್ಣು ಮಕ್ಕಳಿಗೆ ಮದುವೆಗೆ ಮುಂಚೆ ತಿಳಿಯಲೇಬೇಕಾದ ಹತ್ತು ಪ್ರಮುಖ ಪಾಠಗಳನ್ನು ವಿವರಿಸುತ್ತೇವೆ. ಒಂದು. ಆತ್ಮವಿಶ್ವಾಸ ಮತ್ತು ಸ್ವತಂತ್ರ ಚಿಂತನೆ. ಯಾವುದೇ ಸಂಬಂಧದಲ್ಲಿ ನಾವು ನಮ್ಮ ಅಸ್ತಿತ್ವವನ್ನು ಕಳೆದುಕೊಳ್ಳಬಾರದು. ಹೆಣ್ಣು ಮಕ್ಕಳು ತಮ್ಮ ಅಭಿಪ್ರಾಯ, ಅಭಿಲಾಷೆ, ನಿರ್ಧಾರಗಳನ್ನು ವ್ಯಕ್ತಪಡಿಸುವ ಸ್ವಾತಂತ್ರ್ಯವನ್ನು ಕಳೆದುಕೊಂಡರೆ ಸಂಬಂಧ ಸಮಾನ ಮಟ್ಟದ್ದು ಆಗುವುದಿಲ್ಲ. ಎರಡು. ಆರ್ಥಿಕ ಸ್ವಾವಲಂಬನೆ. ಹಣದ ಬಗ್ಗೆ ಜ್ಞಾನದ ಕೊರತೆ. ಬ್ಯಾಂಕ್ ಲೆಕ್ಕ, ಡಿಜಿಟಲ್ ಬ್ಯಾಂಕಿಂಗ್, ಹಣ ಹೂಡಿಕೆಯ ಬಗ್ಗೆ ತಿಳಿದುಕೊಂಡಿರಬೇಕು. ಮೂರು. ಶರೀರಶಾಸ್ತ್ರ ಮತ್ತು ಆರೋಗ್ಯದ ಅರಿವು. ಪೀರಿಯಡ್ಸ್, ರೋಗ ನಿರೋಧಕ ಶಕ್ತಿ, ಗುಪ್ತಾಂಗಗಳ ಸ್ವಚ್ಛತೆ ಈ ಎಲ್ಲ ಬಗ್ಗೆ ಪಾಠಶಾಲೆಯಲ್ಲಿ ಸಿಕ್ಕದಿದ್ದರೂ ಜೀವನದಲ್ಲಿ ಬಹುಮುಖ್ಯವಾದ ಅಂಶಗಳು. ಮಾಸಿಕ ಚಕ್ರದ ಸಮಯ, ಲಕ್ಷಣಗಳು, ವೈದ್ಯಕೀಯ ತಪಾಸೆ ತಪಾಸಣೆಗಳನ್ನು ನಿರ್ಲಕ್ಷಿಸಬೇಡಿ. ಊಟ, ನಿದ್ರೆ, ವ್ಯಾಯಾಮ ಆರೋಗ್ಯದ ಮೂರು ಕಂಬಗಳು. ನಾಲ್ಕು. ಸಂಭೋಗ ಮತ್ತು ವೈವಾಹಿಕ ದೈಹಿಕತೆ. ವೈವಾಹಿಕ ಜೀವನದ ದೈಹಿಕ ಅಂಶಗಳು ಕೇವಲ ಕಾಮದ ಕೊರತೆ ತಣಿಸಲು ಅಲ್ಲ, ಅದು ಪ್ರೀತಿಯ, ವಿಶ್ವಾಸದ ನಂಟಿನ ಪ್ರತೀಕ. ಆದರೆ ಈ ಕುರಿತು ಸರಿಯಾದ ಶಿಕ್ಷಣ ಇಲ್ಲದೆ ಹೆಣ್ಣು ಮಕ್ಕಳಿಗೆ ಭಯ ಅಥವಾ ಅನುಮಾನ ಉಂಟಾಗಬಹುದು. ಸಹಮತಿಯ ಪ್ರಾಮುಖ್ಯತೆ, ಶರೀರದ ಸೀಮೆಗಳ ಬಗೆಗೆ ತಿಳಿದುಕೊಳ್ಳಿ. ಮನಸ್ಸಿಗೆ ಒಪ್ಪಿರುವುದು ಮಾತ್ರವೇ ಶುದ್ಧ. ಐದು. ಮಾನಸಿಕ ಆರೋಗ್ಯ ಮತ್ತು ಪ್ರೀತಿಯ ಭಾವನೆ. ಮದುವೆ ಎಂದರೆ ಕೇವಲ ದೈಹಿಕ ಅಥವಾ ವೈಯಕ್ತಿಕ ಬಂಧನವಲ್ಲ, ಇದು ಎರಡು ಮನಸ್ಸುಗಳ ಸೇತುಬಂಧ. ಆದರೆ ಖಿನ್ನತೆ, ಒತ್ತಡ, ಹಿಂಸೆ ಇತ್ಯಾದಿಗಳಿಂದ ದೂರವಿರುವ ಸಂಬಂಧಕ್ಕಾಗಿ ಮುಂದಾಗಬೇಕು. ಮನಸ್ಸು ಮಾತಾಡುವ ಹಕ್ಕು ಇರಲಿ. ನೋವು ಖಿನ್ನತೆಗಳನ್ನು ಮುಚ್ಚಿಟ್ಟುಕೊಳ್ಳಬೇಡಿ.
ವ್ಯವಹಾರಿಕ ಸಹಾಯ ಬೇಕಾದಾಗ ಕೇಳುವುದು ತೊಂದರೆಯಲ್ಲ. ಮುಂದಿನ ವಿಷಯಗಳ ಬಗ್ಗೆ ತಿಳಿಯೋಕ್ಕಿಂತ ಮುಂಚೆ ನಮ್ಮ Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೆ ತಪ್ಪದೆ ಲೈಕ್ ಕೊಡಿ. ಹೊಸದಾಗಿ ಮದುವೆ ಆಗೋ ಹೆಣ್ಣು ಮಕ್ಕಳಿಗೆ ತಪ್ಪದೆ ವಿಡಿಯೋ ಶೇರ್ ಮಾಡಿ. ಆರು, ಕಾನೂನು ಹಕ್ಕುಗಳು ಮತ್ತು ಸುರಕ್ಷತೆ. ಹೆಣ್ಣು ಮಕ್ಕಳಿಗೆ ಮದುವೆಯ ನಂತರವೂ ಹಲವಾರು ಕಾನೂನು ಹಕ್ಕುಗಳು ಇವೆ. ಅವುಗಳ ಅರಿವು ಅವಶ್ಯಕ. ಗೃಹ ಬಲಾತ್ಕಾರ ವಿರೋಧಿ ಕಾಯ್ದೆ, ಮರೈಟಲ್ ಲೇಪ್ ರೇಪ್, ದೈಹಿಕ ಮಾನಸಿಕ ಪೀಡನೆ ವಿರುದ್ಧ ತಾತ್ಕಾಲಿಕ ರಕ್ಷಣೆ, ದೂರು ಸಲ್ಲಿಸುವ ಕ್ರಮಗಳ ತಿಳಿವು. ಏಳು, ಕುಟುಂಬ ಜವಾಬ್ದಾರಿ ಮತ್ತು ಸಮಾನತೆ. ಒಂದೊಂದು ಕುಟುಂಬಕ್ಕೂ ತಮ್ಮದೇ ಆದ ಸಂಸ್ಕೃತಿ, ನಿರೀಕ್ಷೆಗಳು ಇರುತ್ತವೆ. ಆದರೆ ಇವುಗಳನ್ನು ಪೂರೈಸುವ ಹೆಜ್ಜೆಯಲ್ಲಿ ಎಡವಬಾರದು. ಎಲ್ಲ ಜವಾಬ್ದಾರಿಗಳು ಹೆಣ್ಣಿಗೆ ಮಾತ್ರವಲ್ಲ, ಸಂಬಂಧದಲ್ಲಿ ಸಮಾನತೆ ಇರಲಿ. ಎಂಟು, ಧರ್ಮ, ಸಂಸ್ಕೃತಿ ಮತ್ತು ನಂಬಿಕೆಗಳು. ಧಾರ್ಮಿಕ ಆಚರಣೆಗಳು ಒಂದು ಕುಟುಂಬದ ಭಾಗವಾಗಿರಬಾರದು, ಆದರೆ ಅದು ಬಲವಂತವಾಗಿರಬಾರದು. ನಂಬಿಕೆಯನ್ನು ಹೇರಬೇಡಿ, ಹಂಚಿಕೊಳ್ಳಿ. ಅತಿ ಮಿತಿಯನ್ನು ಮೀರಿ ಕಟ್ಟುಪಾಡುಗಳನ್ನು ಮಾಡಬೇಡಿ. ಸಂಸ್ಕೃತಿಯ ಮೌಲ್ಯ ಅರಿಯುವುದು ಒಳ್ಳೆಯದು, ಆದರೆ ಮರೆತು ಬಿಡಬೇಡಿ. ಒಂಬತ್ತು, ಸಂತಾನೋತ್ಪತ್ತಿ ಬಗ್ಗೆ ನಿರ್ಧಾರ. ಸಂತಾನ ಬರುವಿಕೆ ಅಥವಾ ತಡವಾಗಿಕೆ, ಈ ಎಲ್ಲ ನಿರ್ಧಾರಗಳು ನಿನ್ನ ತೀರ್ಮಾನ ಮತ್ತು ಆರೋಗ್ಯಕ್ಕೆ ಸಂಬಂಧಿಸಿದವು. ತಕ್ಷಣ ಮಕ್ಕಳ ಬಗ್ಗೆ ನಿರ್ಧಾರ ಮಾಡಬೇಡಿ. ಒಬ್ಬರನ್ನು ಒಬ್ಬರು ಮೊದಲು ಅರಿತುಕೊಳ್ಳಿ. ಗರ್ಭ ನಿರೋಧಕ ಕ್ರಮಗಳ ಬಗ್ಗೆ ಅರಿವು ಇರಲಿ. ತೊಂದರೆ ಇದ್ದರೆ ವೈದ್ಯರ ಸಲಹೆ ಪಡೆಯಿರಿ. ಹತ್ತು, ತಾನು ಪ್ರೀತಿಸಿಕೊಳ್ಳುವುದು, ಸೆಲ್ಫ್ love. ಇಡೀ ಬದುಕಿನಲ್ಲಿ ನೀನು ನಿನ್ನನ್ನು ಪ್ರೀತಿಸದೇ ಇದ್ದರೆ ಯಾವ ಸಂಬಂಧವೂ ನಿನ್ನನ್ನು ಖುಷಿಪಡಿಸೋದಿಲ್ಲ. ನಿನ್ನ ಶಕ್ತಿ, ನಿನ್ನ ದೌರ್ಬಲ್ಯ ಎಲ್ಲವನ್ನೂ ಸ್ವೀಕರಿಸು. ಹಗಲು ಕೆಲಸ, ರಾತ್ರಿ ಆರಾಮ, ಇವೆಲ್ಲಕ್ಕಿಂತ ನೀನು ಮುಖ್ಯ. ಬದಲಾವಣೆ ಬೇಕಾದರೆ ಆತ್ಮವಿಶ್ವಾಸದಿಂದ ಮುಂದಾಗು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.